ಸಂಪದ್ಭರಿತವಾದ ಕಲ್ಯಾಣ ಕರ್ನಾಟಕದಲ್ಲಿ ಶಿಕ್ಷಣ ರಂಗದಲ್ಲಿ ಗಟ್ಟಿತನ ಬರಬೇಕು: ಸದಾಶಿವ ಮಹಾಸ್ವಾಮೀಜಿಗಳು. ಸಂಪತ್ತು ಬರಿತವಾದ ನಮ್ಮ ಕಲ್ಯಾಣ ಕರ್ನಾಟಕ ಯಾವುದಕ್ಕೂ ಕಮ್ಮಿ ಇಲ್ಲ. ಈ ನಮ್ಮ ನಾಡಿನಲ್ಲಿ ಸಂತರು ಶರಣರು ಜನಿಸಿದ ಈ ನಾಡು ಕಲ್ಯಾಣ ಕರ್ನಾಟಕ. ಆದರೆ ಉದ್ಯೋಗ ಮತ್ತು ಮುನ್ನೂರ ಎಪ್ಪತ್ತೊಂದು ಜೆ ಕಲಮ ಮೀಸಲಾತಿ ಪಡೆಯುವಲ್ಲಿ ಗಟ್ಟಿತನ ಇಲ್ಲ. ಇದು ಒಂದು ಮೀಸಲಾತಿ ಬೇರೆಯವರ ಪಾಲಾಗುತ್ತಿದೆ. ಆದ್ದರಿಂದ ಶಿಕ್ಷಣ ರಂಗದಲ್ಲಿ ಗಟ್ಟಿತನ ಬರಬೇಕು ಎಂದು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಸೇಡಂ ಅಧ್ಯಕ್ಷ ಸದಾಶಿವ ಮಹಾಸ್ವಾಮಿಗಳು ಹೇಳಿದರು. ಇಲ್ಲಿ ಎಸ್ವಿಸಿಬಿ ಇಡಿ ಮಹಾವಿದ್ಯಾಲಯ ಕುಷ್ಟಗಿ ಇವರುಗಳ ಸಹಯೋಗದಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಸ್ವರ್ಣ ಎರಡ್ ಸಾವಿರದ ಇಪ್ಪತ್ತೈದು ಕೊತ್ತಲ ಸ್ವರ್ಣ ಹಾಗೂ ಭಾರತೀಯ ಸಾಂಸ್ಕೃತಿಕ ಉತ್ಸವ ಏಳು ಇದರ ನಿಮಿತ್ತವಾಗಿ ಪೂಜ್ಯ ಶ್ರೀ ಸದಾಶಿವ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ ಪಥ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವನ್ನ ನೆರವೇರಿಸಿ ಮಾತನಾಡಿದರು. ಅವರು ಮನುಷ್ಯನ ಜೀವನದಲ್ಲಿ ನೌಕರನೇ ಜೀವನವನ್ನಲ್ಲ, ಜೀವನದಲ್ಲಿ ವಿದ್ಯೆಯನ್ನ ಕಲಿತರೆ ಏನಾದರೂ ಮಾಡಬಹುದು. ಈಗಿನ ದಿನಮಾನದಲ್ಲಿ ಸಾವಯವ ಕೃಷಿಯಲ್ಲಿ ಪಾಂಡಿತ್ಯವನ್ನ ಪಡೆದು ಅನೇಕ ಪ್ರಶಸ್ತಿಗಳನ್ನ ಪಡೆದಿರುವವರು ಇದ್ದಾರೆ. ಅಂತವರ ಸಾಲಿನಲ್ಲಿ ನಾವು ಕೂಡ ನಿಲ್ಲಬೇಕು. ಆದರೆ ನಮ್ಮ ಕಲ್ಯಾಣ ಕರ್ನಾಟಕ ಯಾವುದಕ್ಕೂ ಕಮ್ಮಿ ಇಲ್ಲ. ಅನೇಕ ಸಂಪತ್ತು ಭರಿತವಾದ ಸಂಪತ್ತು ಇದೆ. ಇಂತಹ ಒಂದು ಸಂಪತ್ತನ್ನ ಉಳಿಸಿಕೊಳ್ಳಲು ನಾವುಗಳು ಮುಂದಾಗಬೇಕು. ನಮ್ಮ ಹಕ್ಕು ಹಾಗೂ ಪಕ್ಕದ ಜಿಲ್ಲೆಯವರು ಬಂದು ನಮ್ಮ ಮೀಸಲಾತಿ ಮತ್ತು ನಮ್ಮ ಹಕ್ಕುಗಳನ್ನ ಪಡೆಯುತ್ತಿದ್ದಾರೆ. ನಾವುಗಳು ನಮ್ಮ ಹಕ್ಕುಗಳನ್ನ ಬಿಟ್ಟು ಕೊಡಬಾರದು. ಮುನ್ನೂರ ಎಪ್ಪತ್ತೊಂದು ಜೆ ಕಲಮ ಸಮರ್ಪಕವಾಗಿ ಸದ್ಬಳಕೆ ಆಗಬೇಕಾದರೆ ನಮ್ಮಲ್ಲಿನ ಗಟ್ಟಿತನವನ್ನ ನಾವು ಬೆಳೆಸಿಕೊಂಡು ಉಳಿಸಿಕೊಳ್ಳಬೇಕಾಗಿದೆ. ಆದ್ದರಿಂದ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣ ರಂಗದಲ್ಲಿ ತಮ್ಮ ವ್ಯಕ್ತಿತ್ವವನ್ನ ತೋರಿಸಿ ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ಉನ್ನತ ಮಟ್ಟದ ಉದ್ಯೋಗವನ್ನ ಏರಲು ಮುಂದಾಗಬೇಕಾಗಿದೆ. ಇನ್ನೊಬ್ಬರನ್ನ ನೋಡಿ ನಾವು ಕಲಿಯಬೇಕಾದ ಅವಶ್ಯಕತೆ ಇಲ್ಲ. ಎಲ್ಲರಂತೆ ನಾವು ಕೂಡ ಬದುಕಬೇಕು, ಎಲ್ಲರಂತೆ ಸರಿಸಮಾನವಾಗಿ ಬಾಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಸಿಂದೋಗಿ, ಸಂಗಮೇಶ್, ಪತ್ರಕರ್ತರಾದ ಶರಣಪ್ಪ ಲೈನದ್ ಸೇರಿದಂತೆ ಬಿಇಡಿ ಮಹಾವಿದ್ಯಾಲಯದ ಶಿಕ್ಷಕರು, ಶಿಕ್ಷಕಿಯರು, ಕಾಲೇಜು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಮಾಡ್ಬೋದು. ಅದು ಎಕರೆಕ ನಾಲ್ಕು ಚೀಲ ಬೆಳಿತಿತ್ತು ಅಂದ್ರೆ ಎಂಟು ಚೀಲ ಬೆಳಿತೈತಿ. ಇದು ಸಾರ್ವತ್ರಿಕವಾದಂತ ಪ್ರಯೋಗದ. ನೀವು ಬೇಕಂದ್ರೆ ಬಳುಟಿಯವ್ರ ಹತ್ರ ಕೇಳ್ರಿ, ಬ್ಯಾಡಪ್ಪ ಅಂದ್ರೆ ನಮ್ಮ ಸ್ವಾಮಿಗಳ ಅಲ್ಲಿ ಬಾಜೂರಾಗ, ಕೊಪ್ಪಳದಾಗ, ಯಲಬುರ್ಗಕಾರ, ಕುಪ್ನೂರ್ಕಾರ ನಮ್ಮ ಸ್ವಾಮಿಗಳು ತಮ್ಮ ತಮ್ಮ ಹೊಲ್ದಾಗ ಎಲ್ಲ ಮಾಡ್ಯಾರ, ಹೋಗಿ ನೋಡಿ ಬರ್ರಿ. ಆದ್ರೆ ಐತಲ್ಲ, ಭೂಮಿಗೆ ಎಷ್ಟ್ ಎಲ್ಲಿವರೆಗೆ ರಾಸಾಯನಿಕ ಗೊಬ್ಬರ ಹಾಕ್ತಿ ಬಹಳ ಇಳುವರಿನೂ ಬರುದಿಲ್ಲ, ಭೂಮಿನೂ ಸ್ವಲ್ಪ ಕಳ್ಕೊಂಡು ಹೋಗ್ತೈತಿ. ಅದಾಗಬಾರ್ದಂತಂದ್ರೆ ಸಾವಯವ ಕೃಷಿಯನ್ನು ಪ್ರಾರಂಭ ಮಾಡೀವಿ. ಇವತ್ ಯಾರ ಮನಿಯೊಳಗ ನವಣಿ ಉಂತಾರ, ಯಾರ ಮನಿಯೊಳಗ ನುಚ್ಚಕ್ಕಿ ಉಂತಾರ, ಯಾರ ಮನ್ಯಾಗ ಆಡಿನ ಹಾಲು ಕುಡಿತಾರ ಅಂದ್ರ ಅಥವಾ ಬೆಲ್ಲದ ಚಹಾ ಕುಡಿತಾರ ಅಂದ್ರೆ ಬಡವ್ರು ಅಂತಿದ್ರು. ಈಗ ಇವೆಲ್ಲ ಯಾರ ಮನ್ಯಾಗ ಅದಾವು? ಕುರ್ಚಿ ಮ್ಯಾಗ ಕುಂತವ್ರ ಮನ್ಯಾಗ ಅದಾವು.
ಅದಕ್ಕ ನೀವು ಡೈರೆಕ್ಟ್ ಹಾಲು ಮಾರಿದ್ರೆ ಕಿಮ್ಮತ್ ಕಮ್ಮಿ. ಹಾಲು ಮಾಡಿ ಮೊಸರು ಮಾಡಿ ಮಜ್ಜಿಗೆ ಮಾಡಿ ತುಪ್ಪ ಮಾಡಿದ್ರ ಎರಡೂವರೆ ಸಾವಿರ ರೂಪಾಯಿ ಒಂದು ಕೆಜಿ ಆಕಳ ತುಪ್ಪದ ಕಿಮ್ಮತ್ ಅದ. ಪನ್ನೀರ್ ಮಾರಿದ್ರೆ ಅರವತ್ತು ರೂಪಾಯಿ ಆಗಿ ಆ ದುಡ್ಡನ್ನ ಖರ್ಚು ಮಾಡ್ತಾರೆ. ಇಲ್ಲಿ ಹೆಂಗ್ ನಮ್ದು ಅಭಿವೃದ್ಧಿ ವಿಭಾಗಗಳು, ಅವ್ರ ಬಳಿನೂ ಅಭಿವೃದ್ಧಿ ವಿಭಾಗಗಳದಾವ. ಅವ್ರು ಒಂದು ಸಾವಿರ ಕೋಟಿ ಅಂತಂದ್ರೆ end of the March thirty first ಬರೋದ್ರೊಳಗೆ ಖರ್ಚು ಮಾಡಿ ಇನ್ನ ರೊಕ್ಕ ಕಮ್ಮಿ ಬಿದ್ದಾವ ಅಂತ ಕೇಳ್ತಾರೆ. ನಮ್ಮಲ್ಲಿ ಏನ್ ಅವ್ರು ಬೆಸ್ಟ್, ನಾವ್ ಬೆಸ್ಟ್? ಈ ಪರಿಸ್ಥಿತಿ ಅದ. ಅದಕ್ಕೆ ನಾವು ಏನ್ ಮಾಡಿದ್ವಿ ಸೇಡಂ ಸಂಸ್ಥೆಯವರಂದ್ರ, ಸರ್ಕಾರದವ್ರು ಏನಾರ ಮಾಡಲ್ಲ, ಗುದ್ದಾಟ ಮಾಡೋದಂತೂ ಆಗುದಿಲ್ಲ, ಆನೆ ಬಲ ಅವ್ರದ್ದು, ಮತ್ತೆ ಅಪವಾದಗಳು ಬರ್ತಾವ, ಬ್ಯಾಡ ಅಂತ ತಿಳ್ಕೊಂಡು ಪ್ರತ್ಯೇಕವಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ವಿಭಾಗ ಅಂತ ಮಾಡ್ಕೊಂಡು ನಾವು ಕೆಲಸವನ್ನು ಸ್ಟಾರ್ಟ್ ಮಾಡಿದ್ವಿ. ಮೂವತ್ತು ಲಕ್ಷದಿಂದ ಸ್ಟಾರ್ಟ್ ಮಾಡಿ ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ನಾವು ಪ್ರತಿಯೊಂದನ್ನು ಆಡಿಟ್ ಮಾಡಿಸಿದ್ದೇವೆ. ಎಲ್ಲರಿಗೂ ನಮ್ಮ ಸದಸ್ಯರಿಗೆ ಕೊಡ್ತೇವೆ. ಒಟ್ಟು ನಾವು ಸಂಸ್ಥೆಯಿಂದ, ಅಂದ್ರೆ ನಮ್ಮದೇ ಸಂಸ್ಥೆ ಅಂತಲ್ಲ, ಬೇರೆ ಬೇರೆ ಸಂಘ ಸಂಸ್ಥೆ ವ್ಯಕ್ತಿಗತವಾಗಿ ಅವರಿಂದ ಡೊನೇಷನ್ ತಗೊಂಡು ಕೊಟ್ಟಿವಿ. ಒಟ್ಟು ಎರಡು ನೂರ ಇಪ್ಪತ್ತು ಕೋಟಿ ಈ ಭಾಗದ ಅಭಿವೃದ್ಧಿಗಾಗಿ ನಾವು ಖರ್ಚು ಮಾಡಿದ್ದೇವೆ. ಅದು ಇವತ್ತು ಏನಾಗಿದೆ, ಇವತ್ತು ಏನಾಗಿದೆ ಅಂತಂದ್ರೆ, ಯಾರು ನಮ್ಮವರು ಪ್ರಬುದ್ಧ ಆಗ್ಯಾರ, ಬೆಳೆದು ನಿಂತಾರ. ಹೈದರಾಬಾದ್ದಲ್ಲಿ ನಮ್ಮ ಹುಡುಗೊಬ್ಬ ಕ್ಯಾಂಟೀನ್ ಇಟ್ಟಾನ, ಅವ ಟೆಂತ್ ಫೇಲ್ ಅನ್ನ, ಮಾಸ್ತರ್ ಮಗ ಇದ್ದ. ಮಾಸ್ತರ್ ನನ್ನ ಮರ್ಯಾದೆ ತೆಗೆದು ಹೊಡೆದ ಬೀದರ್ದಾಗ. ಹೊಡೆದ ಮೇಲೆ ಅವ ಬಂದ್ರೆ ಕೊಪ್ಪಳ ಕರ್ಕೊಂಡು ಬಂದು ಕೊಪ್ಪಳದಾಗ ಒಂದ್ ಸ್ವಲ್ಪ ದಿವಸ ಇಟ್ಟು, ಆಮೇಲೆ ಕೊಲ್ಲಾಪುರದ ಕನೇರಿ ಸಿದ್ಧಗಿರಿ ಸ್ವಾಮಿಗಳ ಹತ್ರ ಇಟ್ಟು, ಅವನಿಗೆ ಏನ್ ಬರ್ತೈತೆ ಅಂತ ಅವನ ನಾಲೆಜ್ ನೋಡಿ ದೋಸಾ ಮಾಡಕ್ ಬರ್ತೈತೆ ಅವನಿಗೆ, ದೋಸಾ ಮಾಡಕ್ ಹಚ್ಚಿದವರು. ಅವ ವೆರೈಟಿ ದೋಸಾ ಮಾಡ್ತಾನ. ಇವತ್ತು ಅವನು ನೂರ ಇಪ್ಪತ್ತೈದು ತರದ ದೋಸೆಯನ್ನು ಮಾಡ್ತಾನೆ. ಅವನಿಗೆ ಐದು ಭಾಷಾ ಬರ್ತಾವು. ಹೈದರಾಬಾದ್ ಸಿಟಿಯಲ್ಲಿ ಟೆನ್ ಬೈ ಟೆನ್ ಸೈಜ್ ನಲ್ಲಿ ಕ್ಯಾಂಟೀನ್ ಇಟ್ಟಾನ. ಅವನ ಹತ್ರ ಐವತ್ತು ಟಮ್ ಟಮ್ ಅವ, ನೂರ ಐವತ್ತು ಮಂದಿ ಕೆಲಸ ಮಾಡ್ತಾರ. ಅವ ಸ್ಟಾರ್ ಹೋಟೆಲ್ ಹೋದ ಅಂದ್ರ ಸ್ಟಾರ್ ಹೋಟೆಲ್ ಹೋದ ಅಂದ್ರ ಒಂದು ತಾಸು ಟೀಚ್ ಮಾಡ್ತಾನ. ಹೆಂಗ ದೋಸೆಯನ್ನ ವೆರೈಟಿ ದೋಸೆಯನ್ನು ಮಾಡ್ಬೇಕು ಅಂತ ಹೇಳಿದಂದ್ರ ಎರಡೂವರೆ ಲಕ್ಷ ತಗೋತಾನ. ಅವನಿಗೆ ನಾವು ಏನಾರು ಸನ್ಮಾನ ಮಾಡ್ಬೇಕು ಬೇಡ? ನೀವು ರಿಸರ್ವ್ ಮಾಡ್ಕೊಂಡಿರಿ, ಆದ್ರೆ ಐತಲ್ಲ ನಿಮ್ಮ ಮಕ್ಕಳ ಹತ್ರ ಕೆಪಾಸಿಟಿ ಇಲ್ಲ ಅಂತ ಸೆಕ್ರೆಟರಿಯೇಟ್ ನಲ್ಲಿ ಹೇಳ್ತಿಲ್ಲ. ರಾಜಕೀಯವಾಗಿ ನಾ ಹೇಳಂಗಿಲ್ಲ, ರಾಜಕೀಯವಾಗಿ ನಾ ಮಾತಾಡಕ್ ಬಂದಿಲ್ಲ. ಆದ್ರೆ ಇವತ್ತು ನಿಮಗೆ ಗೊತ್ತಿರ್ಲಿ, ಬಳ್ಳಾರಿಯವರು ಮತ್ತು ವಿಜಯನಗರದವರು, ಕೊಪ್ಪಳ, ರಾಯಚೂರು, ಕಲಬುರಗಿ, ಬೀದರ್ ಬಿಟ್ರೆ ಅವರು ಎರಡೂ ಜಿಲ್ಲೆದವರು ನಮಗಿಂತಲೂ ಶಾರ್ಪರ್ ಒಂದು. ಮತ್ತ ಇರ್ತಾ ಇರ್ತಾನೆ ಈ ವಿಜಾಪುರ ಬಾಗಲಕೋಟೆ ಜಿಲ್ಲೆಯವರು, ನೀವು ತುದಿಗಿದ್ರಿ, ಬಾಗಲಕೋಟೆ ವಿಜಾಪುರ ಜಿಲ್ಲೆಯ ತುದಿಗಿದ್ದೀರಿ ನೀವು ಕುಷ್ಟಗಿ ಅವರು. ನೀವು ಯೋಚನೆ ಮಾಡ್ರಿ, ಅವರು ಈಗ ಏನಂತಾರ, ನಮ್ಮನ್ನು ಕೂಡ ನಿಮ್ಮಲ್ಲೇ ಸೇರಿಸ್ಕೋರಿ, ಹೈದರಾಬಾದ್ ಕರ್ನಾಟಕದಾಗ ಸೇರಿಸ್ಕೋರಿ. ಅವ್ರ ಅಕಸ್ಮಾತ್ ಬಂದ್ರಂತ ತಿಳ್ಕೊರಿ, ಏನೀಗ ಎಂಟು ಪೋಸ್ಟ್ ರಿಸರ್ವ್ ಅದಲ್ಲ, ಆರು ಪೋಸ್ಟ್ ಅವೇ ತಗೋತಾರ.
ಯಾವ್ದು ಮಾಡ್ಬೇಕಂತೀರಿ, ಬಿ ಎಡ್ ಓದೋರು, ಪಿ ಯು ಸಿ ಓದೋರು ಬಹಳ ಸುದೀರ್ಘವಾದಂತ ಆಲೋಚನೆ ಮಾಡಿ. ಯಾರು ನಮ್ಗೆ ಕರೆದು ನೌಕರಿ ಕೊಡಲ್ಲ, ಸಂಬಳ ಕೊಡಲ್ಲ. ನಮ್ಮ ರಿಸರ್ವ್ ಇತ್ತಪ್ಪ ಖಾಲಿನೇ ಇರ್ತಾರ, ಗೆಸ್ಟ್ ಟೀಚರ್ ಅಂತ ಮತ್ತೊಬ್ರು ತಗೋತಾರೆ. ಇವತ್ತು ಅಲ್ಲೇ ಅಕ್ಷರ ಅಂತ ಅನ್ನುವಂಥದ್ದು ಕೆ ಕೆ ಆರ್ ಡಿ ಇಂದ ತಗೊಂಡು ಗೆಸ್ಟ್ ಟೀಚರ್ಸ್ ತಗೊಳಕತ್ತಾರ. ಸಮುದ್ರದ ದಂಡೆ ಉಪ್ಪು ತಿನ್ಕೊಂತ ಕುಂತೀವಿ ಅಂದ್ರೆ ಎಂದಿಗೂ ಮುತ್ತು ಸಿಗಲ್ಲ. ಮುತ್ತೇ ಬೇಕಂದ್ರೆ ಸಮುದ್ರದ ಒಳಗೆ ಇಳಿಬೇಕು. ಐದ್ ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರಕ್ಕೆ ದುಡ್ಕೊಂತ ಇದು ಬಹಳ ಕಷ್ಟ ಐತಿ, ಮಜಾ ಐತಿ ಅಂದ್ವಿ ಅಂದ್ರ ಇಲ್ಲೇ ಕುಂದ್ರಿ ಅಂತಾರ. ಇನ್ನೊಂದು ಐದು ವರ್ಷ ಆದ್ಮೇಲೆ ಯಾರಾದ್ರೂ ಒಬ್ಬ ಪ್ರಬುದ್ಧವಾದಂತ ರಾಜಕಾರಣಿ ಬಂದಂದ್ರ, ಏ ತ್ರೀ ಸೆವೆಂಟಿ ಒನ್ ಜೆ ತೆಗೆದು ಬಿಡ್ರಿ, ಎಲ್ಲಾ ಸಮತೋಲನ ಆಗೈತಂದ್ರ ಅವ್ರು ಬರ್ತಾರೆ. ವಿಜಯಪುರದವ್ರು, ಬಾಗಲಕೋಟದವ್ರು ಬಂದು ನಿಮಗೆಲ್ಲ ಗೊತ್ತದ ಶಿಕ್ಷಕರಿಗೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಹಿಡ್ಕೊಂಡು ಎಲ್ಲಾ ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಮೂವತ್ತೆರಡು ಡಿಪಾರ್ಟ್ಮೆಂಟ್ ಅದಾವ ಕರ್ನಾಟಕ ಸರ್ಕಾರದ್ದು ಅಥವಾ ಭಾರತ ಸರ್ಕಾರದ್ದು, ಎಲ್ಲಾ ಕಡೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ವಿಜಯಪುರ ಜಿಲ್ಲೆಯವರು ಅದಾರ. ಬೇರೆಯವ್ರು ಬಹಳ, ನಮ್ಮವ್ರು ಬಹಳ ಕಮ್ಮಿ ಅದಾರ. ಮತ್ತೆ ಯಾರಿದ್ರು ಬೇಜಾರ್ ಮಾಡ್ಕೋಬೇಡ್ರಿ, ಇದು ಸತ್ಯ ಹೇಳಕತ್ತೀನಿ. ಅಂದ್ರೆ ಯಾವ್ದು ರಿಸರ್ವ್ ಐತೆ ಅದು ಲಾಭ ಆಗ್ಬೇಕಲ್ಲ. ಅವ್ರ ಮನೆ ಕಟ್ಟಿಸ್ತೀನಿ ನೀವು ಬಂದ್ರೆ.